ಗುರುವರು ನಿನ್ನೆ ಕನೇರಿ ಅಪ್ಪಗಳ ಬಗ್ಗೆ ರಾಜಕೀಯಕ್ಕೆ ಬರ್ರಿ, ಕ್ಯಾವಿ ತೆಗೀರಿ ಅಂತಂದು ಅಹಿಂದ ನಾಯಕರು ಪ್ರೆಸ್ ಮೀಟ್ ಮಾಡಿದ್ದು ನೋಡಿದೆ ನಾನು. ನನಗೆ ಭಾಳ ದುಃಖ ಆಗ್ತದೆ. ಬರೀ ಒಂದು ಜನಾಂಗಕ್ಕೆ ಬೈದಿರೋದ್ರಿಂದ ಅವ್ರು ಪ್ರೆಸ್ ಮೀಟ್ ಮಾಡಿ ಇದು ಮಾಡಿದರು. ಆದ್ರೆ ರೈತರಿಗೆ ಎಷ್ಟೊಂದು ರೈತರ ಪಾಣಿಯಲ್ಲಿ ವಕಫ್ ಹೆಸರಿನಲ್ಲಿ ಆಸ್ತಿ ಸೇರ್ಪಡೆ ಮಾಡಿದರು, ಅವ್ರಿಗೆ ಎಷ್ಟು ನೊಂದಿರಬೇಕು. ಹಾಂ, ಇವ್ರು ಬರೇ ಒಂದು ಒಂದು ವಿಷಯ ಬಂದಾಗ ರಾಜಕೀಯಕ್ಕೆ ಬರ್ರಿ ನೀವು ಕ್ಯಾಮಿ ತೆಗೀರಿ ಅಂತ ಅವರು ಏನು ಮಾಡ್ತಾಯಿದ್ದಾರೆ? ಕಾ ಕಾಡಸಿದ್ದೇಶ್ವರ ಮಠದಲ್ಲಿ ನೀವು ಹೋಗಿ ನೋಡಿರಿ, ಕನೇರಿ ಅಪ್ಪಗಳ ಬಗ್ಗೆ ಹಗುರವಾಗಿ ಮಾತಾಡೋದಕ್ಕೆ ನಾ ಖಂಡನೆ ಮಾಡ್ತೀನಿ. ಯಾಕಂದ್ರೆ ಕನೇರಿ ಒಳಗೆ ಇವ್ರು ಇಲ್ಲಿ ಬಿಜಾಪುರ ಜಿಲ್ಲೆಯೊಳಗೆ ಹುಟ್ಟಿ ಅಲ್ಲಿ ಕನೇರಿ ಮಠದ ಗುರುಗಳಾಗ್ಯಾರ. ಅಲ್ಲಿ ಹೋಗಿ ಏನು ಮಾಡ್ತಾಯಿದ್ದಾರೆ ನೋಡಿರಿ. ಸಾವಯವ ಕೃಷಿ ಬಗ್ಗೆ ಅವರು ಎಷ್ಟೊಂದು ಕೆಲಸ ಮಾಡ್ತಾಯಿದ್ದಾರೆ ಗುರುಗಳು. ಇವತ್ತಿಗೆ ಸಾವಿರಾರು ಗೋಗಳನ್ನು ಸಾಕ್ಯಾರ, ದೊಡ್ಡ ಗೋಶಾಲೆ ಇದೆ ಅವ್ರದ್ದು. ಹಾಂ, ಸಾವಿರಾರು ಮಕ್ಕಳಿಗೆ ಉಚಿತವಾಗಿ ಅವ್ರು ಗುರುಕುಲ ಮಾಡ್ಯಾರ. ಗುರುಕುಲ ಮಾಡಿ ಅವರು ವಿದ್ಯಾಭ್ಯಾಸ ಕಲಿಸ್ತಾರೆ ಅವ್ರಿಗೆ ಸಾವಿರಾರು ಮಕ್ಕಳು. ಇವತ್ತು ಅವ್ರ ಬಗ್ಗೆ ನೀವು ಇಷ್ಟು ಹಗುರವಾಗಿ ಮಾತಾಡೋದು ಇದು ಖಂಡನೀಯ. ಯಾಕಂದ್ರೆ ನೀವು ಬರೀ ಒಂದು ಜನಾಂಗಕ್ಕೆ ಹಿಂಗೆ ಮಾತಾಡ್ಯಾರ ಗುರುಗಳು ಅಂತಂದು ನೀವು ಅದ್ರ ಬಗ್ಗೆ ನೀವು ವಿಚಾರ ಮಾಡ್ತೀರಿ. ಹಾಂ, ಈಗ ರೈತರಿಗೆ ಅದ್ರಾಗ ಹಿಂದೂನು ಬಂದರು, ಮುಸಲ್ಮಾನರು ಬಂದರು, ಎಲ್ಲ ಧರ್ಮದ ರೈತರು ಅದಾರ. ಹಾಂ, ಆ ರೈತರಿಗೆ ಇವತ್ತಿಗೆ ಅವ್ರ ಪಾಣಿ ಒಳಗೆ ನಿಮ್ಮ ರಾಜಕೀಯದಕ್ಕೆ ಇದು ಎದಕ್ಕೆ ಮಾಡ್ಯಾರ ಏನು ಮಾಡ್ಯಾರ ಎಲ್ಲರಿಗೂ ಗೊರ್ತದ. ತಮಗಂತೂ ಪತ್ರಕರ್ತರಿಗೆ ಮೊದ್ಲು ಗೊತ್ತಿರ್ತದೆ. ಈ ಮೂಡಾ ಹಗರಣವನ್ನು ಮುಚ್ಚಾಕೋ ಸಲುವಾಗಿ ಬಿಜಾಪುರಕ್ಕಿಂತ ಹೆಚ್ಚಿಗೆ ಆಸ್ತಿ ಬೀದರ್ ಒಳಗದ, ಬೀದರ್ ಒಳಗದ ವಕಫ್ ಆಸ್ತಿ. ಅದು ಬಿಟ್ಟು ನೀವು ಬಿಜಾಪುರದಾಗ ಎಬ್ಬಿಸ್ತೀರಿ, ಇಲ್ಲೊಬ್ರಿಗೆ ಅಡ್ವಾನ್ಸ್ ತಯಾರು ಮಾಡ್ತೀರಿ. ಎಲ್ಲ ನಮ್ಮ ಪಕ್ಷದವರು ಮಿಲಾವಟ್ ಅದಾರ ಅದ್ರಾಗ. ಎಲ್ಲರೂ ನೀವು ಆಡೋನ್ ಬಾ ಕೆಡ್ಸೋನ್ ಬಾ, ಹಾಕೋರು ಸೇರ್ಸೋರು ಅವರೇ, ತೆಗಿಯೋರು ಅವರೇ. ಇದು ಎದಕ್ಕೆ ಮೂಡ ಹಗರಣನೇ ಮುಚ್ಚೋಯ್ತು. ಸಿದ್ದರಾಮಯ್ಯ ಅವರು ತಮ್ಮ ಕುರ್ಚಿ ಉಳಿಸೋ ಸಲುವಾಗಿ ರೈತರನ್ನ ಬಲಿಪಶು ಮಾಡ್ತಾರೆ. ಅವ್ರು ಬರೀ ಟ್ರೇಲರ್ ತೋರ್ಸ್ಯಾರ, ಈಗ ಜನ ಪಿಕ್ಚರ್ ತೋರಿಸ್ತಾರೆ. ಬರುವಂಥ ಇಲೆಕ್ಷನ್ ಒಳಗೆ ಜನ ಅವ್ರಿಗೆ ಪಿಕ್ಚರ್ ತೋರಿಸ್ತಾರೆ. ಹಾಂ, ನಿಮ್ಮ ಅದು ಇದಕ್ಕೆ ಬಂದಂಗೆ ಮಾಡಿ ಬ ಸ್ವಾಮೀಜಿಗಳ ಬಗ್ಗೆ ಮನೆ ಬಂದಂತೆ ನೀವು ಮಾತಾಡ್ತೀರಿ. ಹಾಂ, ಅವರು ರೈತರಿಗಾಗದ ಅವ್ರ ತ್ರಾಸು ಎಷ್ಟು ಪಟ್ಕೋತಾರಂದ್ರೆ ರೈತರಿಗೆ ತೊಂದರೆ ಆದಾಗ ಅವ್ರು ತ್ರಾಸು ಪಟ್ಕೊಂಡಾರ ಅಷ್ಟೇ. ಅವ್ರೇನು ಮಾತಾಡ್ಬೇಕಂತ ಮಾತಾಡಿಲ್ಲ. ಹಾಂ, ಅವ್ರು ಎದಕ್ಕೆ ಮಾತಾಡ್ಯಾರ ಅನ್ನೋದು ನೀವು ತಿಳ್ಕೊರಿ. ಬರೇ ನೀವು ಆ ಒಂದು ಜನಾಂಗ ಓಲೈಸುವ ಸಲುವಾಗಿ ನೀವು ರೈತರ ಭೂಮಿಯನ್ನು ವಕಫ್ ಅಂತ ಹೆಸರು ಸೇರಿಸ್ರಿ, ಅದು ಎಷ್ಟು ಆಘಾತ ಆಗ್ತದೆ ಮನ್ಸಿಗೆ. ನೀವು ಡಿ ಸಿ ಅವ್ರು ಹಿಂಗೆ ಸೇರಿಸ್ತಾರೆ ಮತ್ತು ಇಳಿಸ್ತಾರೆ, ಅದು ಮತ್ತು ಬೇರೆ. ಇದ್ರಾಗ ನಮ್ಮವರು ಶಾಮಿಲ್ ಅದಾರ. ಬಿಜಾಪುರ್ನಾಗೆ ಯಾಕೆ ಮಾಡ್ಬೇಕಾಗಿತ್ತು? ಇದ್ರಕಿಂತ ಹೆಚ್ಚಿಗೆ ಬೀದರ್ ಒಳಗದ ವಕಫ್ ಆಸ್ತಿ. ಇದು ಎಲ್ಲ ಹೊಂದಾಣಿಕೆ ರಾಜಕಾರಣ ಐತಿ. ನಾ ಯಾರು ನಮ್ಮವರು ಸೀದಾ ಅದಾರ ಅಂತ ಹೇಳೋದಿಲ್ಲ. ಆದರೆ ಇದು ಇದ್ರಾಗ ನೀವು ರೈತರಿಗೆ ಯಾಕೆ ಬಲಿಪಶು ಮಾಡ್ತೀರಿ? ಆ ದೇಶದ ಬೆನ್ನೆಲುಬಾಗಿರ್ತಕ್ಕಂಥ ರೈತ, ಒಬ್ಬ ರೈತ ತನ್ನ ಭೂಮಿ ಒಳಗೆ ವಕಫ್ ಆಸ್ತಿ ಬಂತಂದ್ರೆ ಎಷ್ಟೊಂದು ಜನ ಪಾಪ ಆತ್ಮಹತ್ಯೆ ಮಾಡ್ಕೊಂಡ್ರು, ಎದೆ ಹೊಡ್ಕೊಂಡು ಸತ್ರು. ಅದ್ರ ಬಗ್ಗೆ ಬಗ್ಗೆ ಟೀಕೆ ಮಾಡ್ತೀರಿ. ಇನ್ನೊಮ್ಮೆ ಇದು ಎಚ್ಚರಿಕೆ ಕೊಡ್ತೀನಿ, ಇನ್ನೊಮ್ಮೆ ಸ್ವಾಮೀಜಿಗಳ ಬಗ್ಗೆ ಏನಾರೇ ಮಾತಾಡಿದ್ರಪ್ಪ ಅಂತಂದ್ರೆ ನಾವು ಸುಮ್ಮನಿರಲ್ಲ.
ನೀವು ಆ ಒಂದು ಕುರ್ಚಿ ಉಳಿಸುವ ಸಲುವಾಗಿ ನೀವು ಏನು ಬೇಕಾದ್ ಮಾಡ್ತೀರಿ? ನೀವು ಏನು ಮಾಡ್ಬೇಕಂತ ಅನ್ನೋದು ನೀವು ತೋರಿಸ್ಬಿಟ್ರಿ. ಈಗ ನಾವು ಮನಸ್ಸು ಮಾಡಿದ್ರೆ ಉತ್ತಾರಿ ಒಳಗೆ ಹೆಸರು ಏರಿಸ್ತೀವಿ ಮತ್ತು ನಾವು ಇಳಿಸ್ತೀವಿ ಅಂತ ಅನ್ನೋದು ಜನ ಏನು ಮನಸ್ಸು ಮಾಡ್ತಾರೆ ನೀವು ನೋಡ್ರಿ. ಈಗ ನೀವು ಬರೇ ಒಂದು ಝಟ್ ಝಲಕ್ ತೋರಿಸಿರಿ, ಜನ ಇವತ್ತಿಗೆ ನೀವು ಪೂರಾ ಪಿಕ್ಚರ್ ತೋರಿಸ್ತಾರೆ. ಅದಕ್ಕೆ ಯಾರೂ ಹಗರವಾಗಿ ಸ್ವಾಮೀಜಿಗಳ ಬಗ್ಗೆ ಮಾತನಾಡಬಾರ್ದು. ಇದ್ರ ಮ್ಯಾಗ ನಾವು ಎಚ್ಚರಿಕೆ ಕೊಡ್ತೀನಿ ಅವ್ರಿಗೆ, ಯಾರೇ ಮಾತಾಡಲಿ. ಇಲ್ಲಿಕಂದ್ರೆ ಉಗ್ರ ಹೋರಾಟ ಮಾಡ್ತೀವಿ ನಾವು.